ವಾರ್ತೆಯ ಮುಖ್ಯಾಂಶಗಳು.
ಶ್ರೀ ಗುರುಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಹಾಗೂ ಶ್ರೀಮಠದ ದೀಪೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿದ 3000 ಮಠದ ಶ್ರೀಗಳು. ಇಂದು ಸಿಸಿಎಫ್ಯೊಂದಿಗೆ ನಮ್ಮದು ಸರಿಯೋ ನಿಮ್ಮದು ಸರಿಯೋ ಸಮಾಲೋಚನಾ ಸಭೆ. ರವೀಂದ್ರ ನಾಯ್ಕ್. ಉದ್ಯಮಶೀಲಾಭಿವೃದ್ಧಿ ಕಾರ್ಯಕ್ರಮ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಸ್ಥಳೀಯ ವೀರರ ಕುರಿತು ಅರಿಯುವುದು ಅಗತ್ಯ. ಶಿರಸಿಯಲ್ಲಿ ಕಾಲೇಜ್ ಮುಖ್ಯ ರಸ್ತೆಯ ಹದಗೆಟ್ಟ ಸ್ಥಿತಿಯಲ್ಲಿ ಜನರ ಆಕ್ರೋಶ. ಅಡಿಕೆ ಬೆಳೆಗಾರರ ಸಮಸ್ಯೆ ಕುರಿತು ಚರ್ಚಿಸಿ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಮನವಿ ಪತ್ರ ನೀಡಲಾಯಿತು. ನವೆಂಬರ್ 10ರಂದು ನಗರದ ಹೃದಯ ಭಾಗದಲ್ಲಿರುವ ಶ್ರೀ ಬಣ್ಣದ ಮಠದಲ್ಲಿ ಶ್ರೀ ಗುರುಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಹಾಗೂ ಶ್ರೀಮಠದ ದೀಪೋತ್ಸವ ಉದ್ಘಾಟನೆ ಕಾರ್ಯಕ್ರಮವನ್ನು ಸೋಮವಾರ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಹುಬ್ಬಳ್ಳಿಯ 3000 ಮಠದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಗುರುಸಿದ್ಧರಾಜಯೋಗೀಂದ್ರ ಮಹಾಸ್ವಾಮಿಗಳು ನೆರವೇರಿಸಿ ಮಾತನಾಡಿದರು. ಅವರು ಕಾರ್ಯಕ್ರಮ ಉದ್ಘಾಟಿಸಿ ಶಿರಸಿಯ ಶ್ರೀ ಬಣ್ಣದ ಮಠಕ್ಕೂ ಮತ್ತು ಹುಬ್ಬಳ್ಳಿಯ 3000 ಮಠಕ್ಕೂ ಮೊದಲಿನಿಂದಲೂ ಅವಿನಾಭಾವ ಸಂಬಂಧವಿದೆ ಎಂದರು. ಇಂಥ ದೊಡ್ಡ ಪ್ರಮಾಣದ ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡಲು ಒಬ್ಬ ಒಳ್ಳೆಯ ವ್ಯವಸ್ಥಾಪಕರಿದ್ದಾಗ ಮಾತ್ರ ಇಂಥ ಕೆಲಸ ಕಾರ್ಯಗಳು ಯಶಸ್ವಿಯಾಗಲು ಸಾಧ್ಯವಿದೆ ಎಂದರು. ಈ ಒಂದು ಮಹತ್ವಾಕಾಂಕ್ಷೆಯ ದೃಢ ನಿರ್ಧಾರವನ್ನು ಕೈಗೆ ಎತ್ತಿಕೊಂಡು ಅದನ್ನು ಛಲ ಬಿಡದೆ ರಚನಾತ್ಮಕವಾಗಿ ಕೆಲಸ ಸಾಧಿಸಿ ತೋರಿಸಿಕೊಟ್ಟ ಕೀರ್ತಿ ಶ್ರೀ ಬಣ್ಣದ ಮಠದ ವ್ಯವಸ್ಥಾಪಕರಾದ ಶ್ರೀ ಎಸ್.ಬಿ. ಹಿರೇಮಠ ಅವರಿಗೆ ಸಲ್ಲುತ್ತದೆ ಮತ್ತು ದೇಶದ ಎಲ್ಲ ಮಠಗಳಲ್ಲಿ ಇವರಂಥ ವ್ಯವಸ್ಥಾಪಕರು ಇದ್ದಾಗ ಮಾತ್ರ ಅಂಥ ಮಠಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬೆಳೆಯಲು ಸಾಧ್ಯ ಎಂದು ಹುಬ್ಬಳ್ಳಿಯ 3000 ಮಠದ ಜಗದ್ಗುರು ಶ್ರೀ ಗುರುಸಿದ್ಧರಾಜಯೋಗೀಂದ್ರ ಮಹಾಸ್ವಾಮಿಗಳು ಹೇಳಿದರು. ನಂತರ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ಸಂಸ್ಥಾನ ಮಠ ಶಿರಹಟ್ಟಿಯವರು ಮಾತನಾಡಿ, ಎಸ್.ಬಿ. ಹಿರೇಮಠ ಅವರು ಈ ಮಠದ ವ್ಯವಸ್ಥಾಪಕರು ಆಗಿದ್ದಾಗ ಬರೀ ತಿಂಗಳಿಗೆ 300 ರೂಪಾಯಿ ಆದಾಯ ಇರುತ್ತಿರಲಿಲ್ಲ. ಅಂಥ ಸಮಯದಲ್ಲಿ ಶ್ರೀಮಠದ ಉಸ್ತುವಾರಿಯನ್ನು ತೆಗೆದುಕೊಂಡು ಇವತ್ತು ಶಿರಸಿಯಲ್ಲಿ ಸುಮಾರು 8 ಕೋಟಿ ರೂಪಾಯಿಯಲ್ಲಿ ಇಂಥ ಒಂದು ಭವ್ಯ ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡಿದ್ದಾರೆ. ಇನ್ನೊಬ್ಬರ ಪಾಲಾದ ಶ್ರೀಮಠದ ಆಸ್ತಿಗಳನ್ನು ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಶ್ರೀಮಠದ ಆಸ್ತಿಯನ್ನು ಉಳಿಸಿದ್ದಾರೆ ಎಂದರು. ನಂತರ ಆಶಯ ನುಡಿಗಳನ್ನು ನುಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ನಮ್ಮ ಜೀವನದಲ್ಲಿ ಒಬ್ಬ ಸ್ವಾಮಿಯವರನ್ನು ನೋಡಿದರೆ ಅವರ ಜೀವನಕ್ಕೆ ಪುಣ್ಯ ಬರುತ್ತದೆ ಎಂಬ ಮಾತಿದೆ. ಆದರೆ ಶಿರಸಿಯ ಬಣ್ಣದ ಮಠದ ವೇದಿಕೆಯಲ್ಲಿ 8 ಸ್ವಾಮೀಜಿಗಳನ್ನು ನೋಡುತ್ತಿದ್ದೇವೆ ಎಂದರು. ಅಲ್ಲದೆ ಬಣ್ಣದ ಮಠದ ಜೊತೆಗೆ 1990ರಿಂದಲೂ ನನ್ನ ಒಡನಾಟವಿದೆ ಎಂದು ಹೇಳಿದರು. ಶ್ರೀಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಜರುಗಲಿ ಮತ್ತು ಇಂಥ ಒಂದು ಪರಿಸರದಲ್ಲಿ ಈ ಒಂದು ಸಾಂಸ್ಕೃತಿಕ ಭವನ ಒಂದು ನವಿಲುಗರಿಯಂತೆ ಆಗಿದೆ ಎಂದರು.
ನಂತರ ಮಾತನಾಡಿದ ಶ್ರೀ ಮಾನಿಪ್ರ ಶಿವಲಿಂಗ ಮಹಾಸ್ವಾಮಿಗಳು ಮತ್ತು ಬಣ್ಣದ ಮಠದ ಮಠಾಧ್ಯಕ್ಷರು, ಕಳೆದ 4 ವರ್ಷದ ಈ ಪರಿಶ್ರಮದಲ್ಲಿ ಎಸ್ ಹಿರೇಮಠ ಅವರ ನೇತೃತ್ವದಲ್ಲಿ ಶ್ರೀಮಠದ ಜೀರ್ಣೋದ್ಧಾರ ಮಾಡಿ ಇಂದು ಭವ್ಯವಾದ ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ ಎಂದರು. ಅಲ್ಲದೆ 12ನೇ ಶತಮಾನದಲ್ಲಿ ಚನ್ನಬಸವಣ್ಣನವರು ಕಾರವಾರ ಜಿಲ್ಲೆಯ ಉಳುವಿಯಲ್ಲಿ ಬಂದು ನೆಲೆಸಿದ ಕಾರಣ ಇವತ್ತು ವೀರಶೈವ ಲಿಂಗಾಯತ ಸಮಾಜ ಬೆಳೆದು ನಿಂತಿದೆ ಎಂದರು. ಮೊದಲು ಈ ಮಠಕ್ಕೆ ಉಣ್ಣೆಮಠ ಎಂದು ಕರೆಯುತ್ತಿದ್ದರು. ಕೆಲವು ಕಾರಣಾಂತರಗಳಿಂದ ಈಗ ಅದು ಬಣ್ಣದ ಮಠವಾಗಿ ಮುಂದುವರಿಯುತ್ತಿದೆ ಎಂದರು. 1994ರಲ್ಲಿ ಕೇವಲ 2000 ಬಾಡಿಗೆ ಬರುತ್ತಿತ್ತು. ಈಗ ಎಸ್ ಹಿರೇಮಠ ಅವರು ಬಂದು ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನು ಕಾನೂನು ಹೋರಾಟ ಮಾಡಿ ಉಳಿಸಿದ್ದಾರೆ ಎಂದರು. ನಂತರ ಮಾತನಾಡಿದ ವಿರಕ್ತ ಮಠದ ಸ್ವಾಮೀಜಿಯವರು, ಒಳ್ಳೆಯ ಗುರುವಿಗೆ ಒಳ್ಳೆಯ ಶಿಷ್ಯನನ್ನು ಪಡೆಯುವುದರಿಂದ ಇಂಥ ಒಂದು ಭವನ ನಿರ್ಮಾಣ ಮಾಡುವಲ್ಲಿ ಸಾಧ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅನೇಕ ಮಠದ ಜಗದ್ಗುರುಗಳು, ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ವೀರಶೈವ ಲಿಂಗಾಯತ ಸಮಾಜದ ಬಾಂಧವರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ನಂತರ ವೇದಿಕೆಯಲ್ಲಿ ಎಸ್.ಬಿ. ಹಿರೇಮಠ ಅವರನ್ನು ಪೂಜ್ಯ ಮಹಾಸ್ವಾಮಿಗಳು ಸನ್ಮಾನಿಸಿ ಗೌರವಿಸಿದರು. ಈ ವೇದಿಕೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ನರಸಿಂಹ ಅಡಿ ಅವರಿಗೆ ಹಾಗೂ ಶಿರಸಿಯ ಕಾರ್ಯನಿರತ ಪತ್ರಕರ್ತರಿಗೆ ವೀರಶೈವ ಲಿಂಗಾಯತ ಮಠಾಧೀಶರಿಂದ ಸನ್ಮಾನಿಸಿ ಆಶೀರ್ವಾದ ನೀಡಲಾಯಿತು.
ಗುರುಗಳೇ, ಈ ಮಠ ಇಷ್ಟೆಲ್ಲ ಆಗ್ಬೇಕಾದ್ರೆ BS Hiremath, SB Hiremath ಅವರು, ಶಾಂತಲಿಂಗಯ್ಯ ಹಿರೇಮಠ ಇವರು ಕಾರಣರು. ಮುಂದೆ ಮತ್ತೊಂದು ಮಾತು ಹೇಳಿದ್ರು ಅವರು, ಅದು ಬಹಳ ಮಹತ್ವದ್ದು. ನಿಮ್ಮ ಯಾವುದೇ ಮಠಗಳು ಸರಿಯಾಗಿ ಜೀರ್ಣೋದ್ಧಾರ ಆಗ್ಬೇಕಾದ್ರೆ, ಅಭಿವೃದ್ಧಿ ಆಗ್ಬೇಕಾದ್ರೆ ಎಂಥ ವ್ಯವಸ್ಥಾಪಕರಿರ್ಬೇಕು ಅಂತಂದ್ರೆ ಶಾಂತಲಿಂಗಯ್ಯ ಹಿರೇಮಠ ಅಂತ ವ್ಯವಸ್ಥಾಪಕರು ನಿಮ್ಮ ಮಠಗಳಿಗೂ ಬೇಕು ಅಂತ ಹೇಳಿ ನಮಗೆ ಬಹಳ ಖುಷಿ ಆಯಿತು. ಯಾಕೆಂದ್ರೆ ಇದೆಲ್ಲ ನೋಡಿದಾಗ ಆ ಮಾತು ಸತ್ಯ ಅನ್ನಿಸ್ತು, ಪ್ರಾಕ್ಟಿಕಲ್ ಆಗಿ ಅವ್ರು ಹೇಳಿದ ಮಾತಿದೆ. ಇಂಥ ಈ ಮಠದ ಉದ್ಘಾಟನೆಗೆ ಬರಬೇಕು ಅಂತ ನನಗೆ ಹೇಳಿದವರು ಯಾರು? ಈಗ ಇಷ್ಟು ಭವ್ಯವಾದ ಈ ನಿರ್ಮಾಣ, ಇದರ ಉದ್ಘಾಟನೆಗೆ ಬರಬೇಕು ಅಂತ ಮೊದಲು ಹೇಳಿದವರು ಯಾರು ನನಗೆ?
ಮಠ ಶ್ರೀಗಳು ತಪ್ಪು ತಿಳ್ಕೋಬಾರ್ದು. ಮಠದ ಶ್ರೀಗಳವರು ಹೇಳಲಿಲ್ಲ, ಶಾಂತಲಿಂಗಯ್ಯನವರು ಹೇಳಲಿಲ್ಲ. ಶಾಂತಲಿಂಗಯ್ಯ ಶ್ರೀಗಳ ಮಾರ್ಗದರ್ಶನದ ಮೇರೆಗೆ ಮಠದ ಒಂದು ನಿರ್ಮಾಣ ಮಾಡಿದಾರಲ್ಲ, ಇದರ ಉದ್ಘಾಟನೆಗೆ ಸ್ವಾಮೀಜಿ ನೀವು ಬರಲೇಬೇಕು ಅಂತ ಹೇಳಿದಂಥವರು ಜಗದ್ಗುರು ದಿಂಗಾಲೇಶ್ವರ ಶ್ರೀಗಳವರು. ನಮಗೆ ಬಹಳ ಆಶ್ಚರ್ಯವಾಯಿತು. ಮುಂದುವರೆದು ಹೇಳ್ತಾರೆ ಅವರು, ಶಾಂತಲಿಂಗಯ್ಯ ನಿಮಗೆ ಭಿನ್ನ ಮಾಡಕ್ ಬರ್ತಾರ, ನೀವು ಒಲ್ಲೆ ಅಂತ ಅನ್ಬ್ಯಾಡ್ರಿ ಅಂತ ಹೇಳಿದರು ಸ್ವಾಮಿ. ಅವಾಗ ನಮಗೆ ಈ ಮಠಕ್ಕೆ, 3000 ಮಠಕ್ಕೆ ಒಂದು ಸಂಬಂಧ ಇಲ್ಲ. ಹಿಂದಿನ ಗುರುಸಿದ್ಧ ಮಹಾಸ್ವಾಮಿಗಳು ಈ ಮಠಕ್ಕಿದ್ದಂಥವರು, ನಮ್ಮ ಹಿಂದಿನ ಗುರುಸಿದ್ಧ ಜಗದ್ಗುರುಗಳು, ನಮ್ಮ ಹಿಂದಿನ ಗುರುಗಳ ಗುರುಗಳು ಶಿವಯೋಗ ಮಂದಿರ ಗುರುಕುಲದಲ್ಲಿ ಸಂಸ್ಥೆಯಲ್ಲಿ ಅವರಿಬ್ಬರು ಕೂಡೇ ಕಲ್ತವರು, ಕೂಡೇ ಒಂದು ತಾಟಿನಲ್ಲಿ ಪ್ರಸಾದವನ್ನು ತೆಗೆದುಕೊಂಡಂಥ ಅವಿನಾಭಾವ ಸ್ನೇಹ ಸಂಬಂಧವನ್ನು ಹೊಂದಿದಂಥವರು.
ಶರಣೆಂದು ಈ ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸಿರುವಂತಹ ಈ ಶ್ರೀಮಠದ ಆಡಳಿತಾಧಿಕಾರಿಗಳಾದ ಶ್ರೀ ಸಾತಲಿಂಗಯ್ಯನವರು ಹಿರೇಮಠರವರೇ, ಶಿರಸಿ ನಗರದ ಹಿರಿಯರು ನಮಗೆ ಆತ್ಮೀಯರು ಆಗಿರುವಂತಹ KS Shettar ಅವರೇ, ಇದೀಗ ತಾನೇ ನಾಲ್ಕು ಮಾತುಗಳನ್ನು ಹೇಳಿ ನಿರ್ಗಮಿಸಿರುವಂತಹ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೇ, ಶ್ರೀಮತಿ ಆರತಿ ಶೆಟ್ಟರ್ ಅವರೇ, ಎಲ್ಲ ಮಹಾಜನಗಳೇ, ಮಾತೆ.
ನಮಗೆ ಯಾವ ಒಂದು ಸಂಸ್ಕಾರದ ಭಾವದಿಂದ ಸಮಾಜದ ಒಂದು ನೈತಿಕ ಶಕ್ತಿಯನ್ನು ನಾವು ಬೆಳೆಸಬೇಕು, ಅದರೊಳಗೆಲ್ಲೋ ಒಂದಷ್ಟು ಕೊರತೆಗಳನ್ನ ನಾವು ಕಾಣ್ತಾ ಇದ್ದೇವೆ. ಹಾಗೆ ನೋಡಿದ್ರೆ ಬಹಳ ಒಳ್ಳೆಯ ಆಶಾ ಭಾವ ನಿರ್ಮಾಣ ಆಗುವಂತ ವಾತಾವರಣ ಎಲ್ಲ ಕಡೆಯಲ್ಲಿ ಇದೆ. ಆದರೆ ಒಳ್ಳೆಯ ಆ ಶಕ್ತಿಯನ್ನ ಕ್ರೋಢೀಕರಿಸುವಂತಹ, ಅದು ಸಮಾಜಕ್ಕೆ, ರಾಷ್ಟ್ರದ ಹಿತಕ್ಕೆ ಪೂರಕವಾಗಿ ಚಟುವಟಿಕೆಯನ್ನು ನಡೆಸುವಂತಹ, ಪರಿಣಾಮಕಾರಿಯಾಗಿ ನಡೆಸುವಂತಹ ಒಂದು ಪ್ರಯತ್ನಗಳು ನಮ್ಮೆಲ್ಲರಿಂದ ಒಟ್ಟಾಗಿ ಆಗಬೇಕಾಗಿದೆ. ಒಳ್ಳೆಯ ಕೆಲಸ ನಡೀತಾನೇ ಇದೆ, ಆದರೆ ಒಳ್ಳೆಯ ಕೆಲಸಗಳ ಪರಿಣಾಮ ಎಲ್ಲಿ ನಾವು ನೈತಿಕ ಅಧಪತನಗಳನ್ನ ಕಾಣ್ತಾ ಇದ್ದೀವೋ, ಮೌಲ್ಯಗಳ ಅಧಪತನಗಳನ್ನ ಕಾಣ್ತಿದ್ದೀವೋ, ಅಲ್ಲಿ ಇನ್ನಷ್ಟು ಹೆಚ್ಚು ಪ್ರಭಾವಿಯಾಗಿ ಆಗ್ಬೇಕಾದಂತಹ ಸವಾಲು ನಮ್ಮ ಕಣ್ಣು ಮುಂದೆ ಇದೆ.
ಕಾನೂನಾತ್ಮಕ ಅಂಶಗಳನ್ನು ಸ್ಪಷ್ಟಪಡಿಸುವ ಕುರಿತು ಹೋರಾಟಗಾರರ ವೇದಿಕೆಯು ಇಂದು ನವೆಂಬರ್ 11 ಮುಂಜಾನೆ 10:30 ಗಂಟೆಗೆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ, ಕೆನರಾ ಸರ್ಕಲ್, ಶಿರಸಿ ಕಚೇರಿಯಲ್ಲಿ ಸೌಹಾರ್ದಯುತ ಸಮಾಲೋಚನೆ ಸಭೆ ಜರುಗಿಸಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಕುರಿತು ನಮ್ಮದೋ ಸರಿಯೋ ನಿಮ್ಮದೋ ಸರಿಯೋ ಎಂಬ ವಿಶ್ಲೇಷಣಾತ್ಮಕ ಸಮಾಲೋಚನಾ ಚರ್ಚೆ ಜರುಗುವುದೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಅರಣ್ಯ ಕಾಯ್ದೆ ಅಡಿಯಲ್ಲಿ ಅನಧಿಕೃತ ಅರಣ್ಯವಾಸಿ ಅತಿಕ್ರಮಣದಾರರನ್ನು ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ತೀವ್ರ ತರಹದಲ್ಲಿ ಪ್ರಾರಂಭಿಸಲಾಗಿದೆ. ಈಗಾಗಲೇ 3500ಕ್ಕಿಂತ ಹೆಚ್ಚು ಒಕ್ಕಲೆಬ್ಬಿಸುವ ನೋಟಿಸ್ ಎಸಿಎಫ್ ಹಾಗೂ ಸಿಸಿಎಫ್ ಕೋರ್ಟ್ಗಳಿಂದ ಅರಣ್ಯವಾಸಿಗಳಿಗೆ ಜಾರಿಯಾಗುತ್ತಿದೆ ಎಂದು ಅವರು ತಿಳಿಸಿದ್ದಾರೆ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಅರಣ್ಯವಾಸಿಗಳು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಪರಿಶೀಲನಾ ಹಂತದಲ್ಲಿರುವಾಗಲೇ ಒಕ್ಕಲೆಬ್ಬಿಸುವ ಆದೇಶಗಳು ಸಂಬಂಧಿಸಿದ ಅರಣ್ಯ ಇಲಾಖೆಯ ಒಕ್ಕಲೆಬ್ಬಿಸುವ ಪ್ರಾಧಿಕಾರದಿಂದ ಆದೇಶವಾಗುತ್ತಿರುವುದು ಹಾಗೂ ಸರ್ಕಾರದ ನಿರ್ದೇಶನಗಳು ಸಹಿತ ಉಲ್ಲಂಘಿಸಿ ಆದೇಶ ಜರುಗಿಸುತ್ತಿರುವುದು ಅರಣ್ಯವಾಸಿಗಳಿಗೆ ಗೊಂದಲಕ್ಕೆ ಕಾರಣವಾಗಿದೆ ಎಂದು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸ್ಪಷ್ಟ ನಿರ್ದೇಶನ ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯು ತಿರಸ್ಕರಿಸಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಜರುಗಿಸುತ್ತಿರುವುದು ಸಾರ್ವಜನಿಕವಾಗಿ ಅರಣ್ಯ ಇಲಾಖೆಯು ತೀವ್ರ ಟೀಕೆಗೆ ಕಾರಣವಾಗಿದೆ ಎಂದು ತಿಳಿಸಿದ್ದಾರೆ. ಬೃಹತ್ ಸಂಖ್ಯೆಯಲ್ಲಿ ಆಗಮನ. ಇತ್ತೀಚಿನ ದಿನಗಳಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಅರಣ್ಯವಾಸಿಗಳಲ್ಲಿ ಆತಂಕ ಉಂಟಾಗುತ್ತಿದ್ದು, ವಾಸ್ತವ್ಯ ಮತ್ತು ಸಾಗುವಳಿಗಾಗಿ ಅವಲಂಬಿತರಾಗಿರುವ ಅರಣ್ಯವಾಸಿಗಳು ಜಿಲ್ಲಾದ್ಯಂತ ಬೃಹತ್ ಸಂಖ್ಯೆಯಲ್ಲಿ ಕುತೂಹಲದಿಂದ ತಮ್ಮ ಭವಿಷ್ಯದ ನಿರ್ಧಾರವನ್ನು ನಿರ್ಧರಿಸಲು ಶಿರಸಿಗೆ ಆಗಮಿಸಲಿದ್ದಾರೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ಪ್ರಾಯೋಜಕತ್ವದಲ್ಲಿ ಕರ್ನಾಟಕ ಉದ್ಯಮಶೀಲಾಭಿವೃದ್ಧಿ ಕೇಂದ್ರ ಧಾರವಾಡ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಸಿಡಾಕ್ ಕಾರವಾರ, ಲಯೋಲಾ ವಿಕಾಸ ಕೇಂದ್ರ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಹಾಗೂ ಸಿಸಿಎಫ್ ಲಯೋಲಾ ಜನಸ್ಫೂರ್ತಿ ಸ್ವಸಹಾಯ ಸಂಘಗಳ ಟ್ರಸ್ಟ್ ಮುಂಡಗೋಡು ಇವರ ಸಂಯುಕ್ತ ಆಶ್ರಯದಲ್ಲಿ ಬುಡಕಟ್ಟು ಉಪಯೋಜನೆಯಡಿ ಪರಿಶಿಷ್ಟ ಪಂಗಡದ ಪುರುಷರು, ಮಹಿಳೆಯರಿಗಾಗಿ 10 ದಿನಗಳ ಉದ್ಯಮಶೀಲಾಭಿವೃದ್ಧಿ ಕಾರ್ಯಕ್ರಮದ ಉದ್ಘಾಟನೆಯು ಮುಂಡಗೋಡದ ಲಯೋಲಾ ತರಬೇತಿ ಕೇಂದ್ರದಲ್ಲಿ ಸೋಮವಾರ ನಡೆಯಿತು. ಲಯೋಲಾ ವಿಕಾಸ ಕೇಂದ್ರದ ನಿರ್ದೇಶಕ ಫಾದರ್ ಅನಿಲ್ ಡಿಸೋಜಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪರಿಶಿಷ್ಟ ಪಂಗಡದ ಮಹಿಳೆಯರು ಹಾಗೂ ಪುರುಷರು ಸ್ವಯಂ ಉದ್ಯೋಗವನ್ನು ಮಾಡಲು ಮುಂದೆ ಬಂದು ಸರ್ಕಾರದ ಹಲವು ಯೋಜನೆಗಳ ಲಾಭವನ್ನು ಪಡೆದುಕೊಳ್ಳುವಂತೆ ಹಾಗೂ 10 ದಿನಗಳ ಈ ಕಾರ್ಯಕ್ರಮದ ಉಪಯೋಗ ಪಡೆದುಕೊಂಡು ಯಶಸ್ವಿ ಉದ್ಯಮಶೀಲರಾಗಿ ಎಂದರು. ಸಿಡಾಕ್ ತರಬೇತಿದಾರ ಶಿವಕುಮಾರ್ ಹೆಳವಿ ಮಾತನಾಡಿ, ಕಾರ್ಯಕ್ರಮದ ರೂಪುರೇಷೆ, ಉದ್ದೇಶ ಹಾಗೂ ಮಹತ್ವವನ್ನು ಮತ್ತು ಮುಂಡಗೋಡ್ ಎನ್ಆರ್ಎಲ್ಎಂ ಸಿಬ್ಬಂದಿ ವಿನಾಯಕ್ ಸುಣಗಾರ್ ಸ್ವಉದ್ಯೋಗಕ್ಕೆ ಇರುವ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು. ಸಂಪನ್ಮೂಲ ವ್ಯಕ್ತಿಗಳಾದ ಜಗದೀಶ್ ಶೇಲಿಗಾರ್, ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು. ಮಲ್ಲಮ್ಮ ನೀಲರಗಿ ನಿರೂಪಿಸಿದರು. ಕವಿತಾ ಸ್ವಾಗತಿಸಿ ವಂದಿಸಿದರು.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು ನೂರಾರು ನಾಯಕರು ಮಾತ್ರವಲ್ಲ, ಸ್ಥಳೀಯವಾಗಿ ಹೋರಾಟ ನಡೆಸಿದ ಸಾವಿರಾರು ಸೇನಾನಿಗಳ ಪಾತ್ರವೂ ಇದೆ. ಅವರ ಇತಿಹಾಸ ಇಂದು ತಿಳಿಯುತ್ತಿರುವುದು ವಿಶೇಷ. ಇವರ ಮಹತ್ವ ಮುಂದಿನವರಿಗೆ ತಿಳಿಯಬೇಕಿದೆ ಎಂದು ಲೋಕಧ್ವನಿ ಸ್ಥಾನಿಕ ಸಂಪಾದಕ ನಾಗರಾಜ್ ಮತ್ತಿಗಾರ್ ಹೇಳಿದರು. ನಗರದ ಮಧುವನದಲ್ಲಿ ಭಾನುವಾರ ಜರುಗಿದ ಕೆಆರ್ ಕಾನ್ಸೂರವರ ಸಂಗ್ರಾಮದ ಕಥೆಗಳು ಕೃತಿ ಬಿಡುಗಡೆ ಮಾಡಿ ಮಾತನಾಡಿದರು. ಮುಸುಕಿನಲ್ಲಿದ್ದ ಇತಿಹಾಸ ಇಂದು ಹೊರಬರುತ್ತಿದೆ. ಮೊಘಲ್ ಶಾಹಿಗಳ ವಿಜೃಂಭಣೆಯ ಇತಿಹಾಸ ಓದಿ ಬೆಳೆದ ನಮಗೆ ಇಂದಿನ ಡಿಜಿಟಲ್ ಯುಗದಲ್ಲಿ ವಾಸ್ತವ ಅರಿವಿಗೆ ಬರುತ್ತಿದೆ. ಇದಕ್ಕೆ ಕಾರಣ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಎಂದರೂ ತಪ್ಪಾಗಲಾರದು ಎಂದರು. ಮೆಕಾಲೆ ಶಿಕ್ಷಣದ ಗ್ರಹಣದಲ್ಲಿಯೇ ಇರುವ ನಮಗೆ ಒಂದೇ ಮುಖದ ಇತಿಹಾಸ ಓದಿ ನಮ್ಮ ಸಂಸ್ಕೃತಿ ನಾಶ ಮಾಡಿದವರೇ ಹೀರೋಗಳಾಗಿ ಕಂಡಿದ್ದು ವಿಷಾದನೀಯ ಎಂದರು. ಕೆಆರ್ ಕಾನ್ಸೂರು ಅವರು ಶಿರಸಿ, ಸಿದ್ದಾಪುರ, ಅಂಕೋಲಾ ಭಾಗದ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಚಿತ್ರಣ ನೀಡಿದ್ದಾರೆ. ಇದನ್ನು ಲೋಕಧ್ವನಿ ಅಂಕಣ ರೂಪದಲ್ಲಿ ಪ್ರಕಟಿಸಿದೆ. ಹೊಸತನ, ಅಧ್ಯಯನದ ಯೋಗ್ಯವಾದ ಲೇಖನ ಪ್ರಕಟಿಸಲು ನಮ್ಮ ಮಾಲೀಕರು ಖ್ಯಾತ ಪತ್ರಕರ್ತರಾದ ವಿಶ್ವೇಶ್ವರ ಭಟ್ಟರು ನೀಡಿದ ಸ್ವಾತಂತ್ರ್ಯ ಪ್ರೋತ್ಸಾಹ ಕಾರಣ ಎಂದು ಹೇಳಿದರು. ಕೃತಿ ಪರಿಚಯ ಮಾಡಿದ ಕೆಕ್ಕಾರ್ ನಾಗರಾಜ ಭಟ್ ಸಿದ್ದಾಪುರ, ನೆಲಮೂಲದ ಮತ್ತು ಸ್ಥಳೀಯ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ, ಅವರ ಸಾಧನೆಯನ್ನು ಬರೆಯುವುದು ಸುಲಭದ ಕೆಲಸವಲ್ಲ. ಇದನ್ನು ಸಂಗ್ರಾಮ ಕಥೆಯಲ್ಲಿ ಬಹಳ ಸುಂದರವಾಗಿ ಕೆಆರ್ ಕಾನ್ಸೂರು ಮಾಡಿದ್ದಾರೆ. ಸಿದ್ದಾಪುರ ತಾಲೂಕಿನಲ್ಲಿ ನಡೆದ ಸ್ವಾತಂತ್ರ್ಯ ಸಂಗ್ರಾಮ ಜಿಲ್ಲೆಯ ಮತ್ತೆಲ್ಲೂ ನಡೆದಿಲ್ಲ. ಅದಕ್ಕಾಗಿಯೇ ದಕ್ಷಿಣದ ಬಾರ್ಡೋಲಿ ಎಂಬ ಹೆಸರು ಬಂದಿದೆ. ಅಲ್ಲಿ ಹೆಚ್ಚು ಮಹಿಳಾ ಹೋರಾಟಗಾರರು ಇದ್ದರು ಎಂದು ಸ್ಮರಿಸಿದರು. ಸಂಗ್ರಾಮ ಕಥೆಗಳು ಪುಸ್ತಕ ಎಲ್ಲರ ಮನೆಯಲ್ಲಿ ಇರಬೇಕು ಮತ್ತು ಎಲ್ಲರೂ ಓದಬೇಕು ಎನ್ನುವುದಾಗಿ ಹೇಳಿದರು. ಗೌರವ ಸನ್ಮಾನ ಸ್ವೀಕರಿಸಿದ ಹಿರಿಯ ಪತ್ರಕರ್ತ ಸಚ್ಚಿದಾನಂದ ಹೆಗಡೆ ಮಾತನಾಡಿ, ನಮ್ಮ ನೆಲಕ್ಕಾಗಿ ಹೋರಾಡಿದ ಸ್ಥಳೀಯರ ವೀರ ಕಥೆಯನ್ನು ಶಾಲೆಯಲ್ಲಿ ಪಠ್ಯವಾಗಿ ಬರೆಯಬೇಕು ಎನ್ನುವುದಾಗಿ ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ವಿಮರ್ಶಕ ಸುಬ್ರಾಯ್ ಮತ್ತಿಹಳ್ಳಿ ಮಾತನಾಡಿ, ಕೆಆರ್ ಕಾನ್ಸೂರು ಅತ್ಯುತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಹಿರಿಯ ನೆನಪನ್ನು ಮರುಕಳಿಸಿ ನೀಡುವ ಕೆಲಸದೊಂದಿಗೆ ಮುಂದಿನ ಪೀಳಿಗೆಗೂ ನೀಡಿದ್ದಾರೆ. ಇಂತಹ ಕೆಲಸವನ್ನು ಸ್ಥಳೀಯ ಪ್ರತಿನಿಧಿಗಳು ಗಮನಿಸಿ ಸರ್ಕಾರದ ಗಮನ ಸೆಳೆದು ಶಾಲೆಗೆ ಮಕ್ಕಳಿಗೆ ತಿಳಿಯುವಂತೆ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಜಿಜಿ ಹೆಗಡೆ ಬಾಳ್ಗೋಡ, ಶ್ರೀಪಾದ್ ಹೆಗಡೆ ಮೊಗೆಗಾರ್ ಇವರನ್ನು ಸನ್ಮಾನಿಸಲಾಯಿತು. ಕೃತಿಕಾರ ಕೆಆರ್ ಕಾನ್ಸೂರು ಅವರು ಸ್ವಾಗತಿಸಿ ಪ್ರಸ್ತಾವನೆ ಮಾಡಿದರು. ಕೃತಿ ರಚನೆಯಲ್ಲಿ ಸಹಕರಿಸಿದವರಿಗೆ ಧನ್ಯವಾದ ಹೇಳಿದರು. ಅಂಕಣ ಬರೆಯಲು ಅವಕಾಶ ನೀಡಿದ ಖ್ಯಾತ ಪತ್ರಕರ್ತ ವಿಶ್ವೇಶ್ವರ ಭಟ್ಟ ಅವರನ್ನು ಸ್ಮರಿಸಿದರು. ಗಂಗಾ ಹೆಗಡೆ ಸಂಗಡಿಗರು ಪ್ರಾರ್ಥಿಸಿದರು. ವಿಎಂ ಹೆಗಡೆ ತ್ಯಾಗಲಿ ಕಾರ್ಯಕ್ರಮ ನಿರೂಪಿಸಿದರು. ಶಿಕ್ಷಣ ನಗರಿ ಎಂದೇ ಪ್ರಸಿದ್ಧವಾಗಿರುವ ಶಿರಸಿಯ ಕಾಲೇಜ್ ಮುಖ್ಯ ರಸ್ತೆ ರಾಜ್ಯ ಹೆದ್ದಾರಿ 93 ಮತ್ತು ರಾಜ್ಯ ಹೆದ್ದಾರಿ 69ನ್ನು ಸಂಪರ್ಕಿಸುವ ಪ್ರಮುಖ ಮಾರ್ಗವಾಗಿದೆ. ಈ ರಸ್ತೆ ಕಳೆದ ವರ್ಷವೇ ಹದಗೆಟ್ಟಿದ್ದರೂ ಸರಿಪಡಿಸದೇ ಬಿಟ್ಟ ಪರಿಣಾಮ ಈಗ ಸಂಪೂರ್ಣವಾಗಿ ಹಾಳಾಗಿದೆ. ಧೂಳು, ಹೊಂಡ, ಗುಂಡಿಗಳಿಂದ ತುಂಬಿದ ಈ ರಸ್ತೆಯಲ್ಲಿ ವಾಹನಗಳು ಓಡಿಸಲು ಮಾತ್ರವಲ್ಲ, ನಡೆದು ಹೋಗುವುದು ಕಷ್ಟಕರವಾಗಿದೆ. ಮುಖ್ಯವಾಗಿ ಈ ರಸ್ತೆಯು ಅನೇಕ ಶಾಲಾ ಹಾಗೂ ಕಾಲೇಜುಗಳ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ದೈನಂದಿನ ಸಂಚಾರಕ್ಕೆ ಬಳಸಿಕೊಂಡು ಬರುತ್ತಿದ್ದಾರೆ. ಇದೇ ರಸ್ತೆಯಲ್ಲಿ ಶಿರಸಿಯ ಪ್ರಸಿದ್ಧ ಟಿಎಸ್ಎಸ್ ಆಸ್ಪತ್ರೆಯೂ ಇರುವುದರಿಂದ ರೋಗಿಗಳು ಹಾಗೂ ಆಂಬ್ಯುಲೆನ್ಸ್ಗಳು ಪ್ರವೇಶಿಸಲು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಸ್ಥಿತಿಯಿಂದ ಬೇಸತ್ತ ಸ್ಥಳೀಯರು ಇಂದು ರಸ್ತೆಗೆ ಇಳಿದು ನೇರವಾಗಿ ತಮ್ಮ ಆಕ್ರೋಶ ಹೊರಹಾಕಿದರು.
ಜನರ ಪ್ರತಿಭಟನೆ ವೇಳೆ ಸ್ಥಳದಲ್ಲಿ ರಸ್ತೆ ಸರಿಪಡಿಸಿ ಎಂಬ ಘೋಷಣೆಗಳು ಮೊಳಗಿದವು. ನಾಗರಿಕರು ಹಲವು ತಿಂಗಳ ಹಿಂದೆಯೇ ರಸ್ತೆ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿತ್ತು ಎಂದು ಸ್ಮರಿಸಿದರು. ಆದರೆ ಇಂದಿಗೂ ಕಾರ್ಯಕ್ರಮ ಆರಂಭವಾಗಿಲ್ಲವೆಂದು ಪ್ರಶ್ನಿಸಿದರು. ಆಕ್ರೋಶದ ಮಾಹಿತಿ ಹೊರಹಾಕುತ್ತಿದ್ದಂತೆ ಲೋಕೋಪಯೋಗಿ ಇಲಾಖೆಯ ಶಿರಸಿ ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಪರಿಶೀಲಿಸಿದರು. ಅವರು ಇದೇ ತಿಂಗಳ 17ರೊಳಗೆ ರಸ್ತೆ ದುರಸ್ತಿ ಕಾರ್ಯ ಪ್ರಾರಂಭಿಸಲಾಗುವುದು ಎಂದು ಸ್ಥಳೀಯ ನಾಗರಿಕರಿಗೆ ಭರವಸೆ ನೀಡಿದರು. ಅಧಿಕಾರಿಗಳ ಈ ಭರವಸೆಯ ನಂತರ ಸ್ಥಳೀಯರು ಮುಂದಿನ ವಾರದವರೆಗೆ ಶಾಂತಿಯುತವಾಗಿರಲು ನಿರ್ಧರಿಸಿದ್ದಾರೆ. ಆದರೆ ಭರವಸೆಯಂತೆ ಕೆಲಸ ಪ್ರಾರಂಭವಾಗದಿದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಸ್ಥಳೀಯ ನಾಗರಿಕರಾದ ವಿದ್ಯಾರ್ಥಿಗಳು, ವ್ಯಾಪಾರಿಗಳು, ವಾಹನ ಚಾಲಕರು ಹಾಗೂ ಹಿರಿಯ ನಾಗರಿಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರ ಒಗ್ಗಟ್ಟು ಮತ್ತು ಧ್ವನಿಯಿಂದ ಈ ಕುರಿತು ಆಡಳಿತ ಸ್ಪಂದಿಸಬೇಕೆಂದು ಸಾರ್ವಜನಿಕರು ಆಶಾಭಾವನೆ ವ್ಯಕ್ತಪಡಿಸಿದರು.
ಓಡಾಡ್ತಿದ್ದಾರೆ, ದಿವಸ ಓಡಾಡ್ತಾರೆ ಕೂಡ. ಅದ್ರ ಜೊತೆಯಲ್ಲಿ ಹೈಯೆಸ್ಟ್ ಗಾಡಿಗಳು ಓಡಾಡ್ತದೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಸಿರ್ಸಿಯ ಪ್ರತಿಷ್ಠಿತ ಹಾಸ್ಪಿಟಲ್ TSS ಇಲ್ಲೇ ಇದೆ. ಆದ್ರೆ ಈ ರಸ್ತೆ ಪೂರ್ತಿ ಹದಗೆಟ್ಟೋಗಿದೆ.
ಇರೋದ್ರಿಂದ ಇಲ್ಲಿ ಬಹಳ ಸ್ಟೂಡೆಂಟ್ ಇದ್ದಾರೆ, ಪ್ಲಸ್ ಹಾಸ್ಪಿಟಲ್ ಬರುವಂತ ಪೇಷಂಟ್ಗಳು ಎಲ್ಲರಿಗೂ ಅಸ್ತಮಾ ಆಗಲಿಕ್ಕೆ ಮುಖ್ಯ ಕಾರಣ ಆಗ್ತದೆ. ಮತ್ತೊಂದೇನು ಅಂತ ಹೇಳಿದ್ರೆ, ಜನಸಾಮಾನ್ಯರೇ ಟೂ ವೀಲರ್ ತಗೊಂಡು ಓಡಲಾರಂತ ಪರಿಸ್ಥಿತಿಯಲ್ಲಿ ಈ ರಸ್ತೆ ಇದೆ.
ಹೌದು, ಹೌದು.
ವಾಕಿಂಗ್ ಬರ್ತಾರೆ. ವೆಹಿಕಲ್ಸ್ ಎಲ್ಲ ಫುಟ್ಪಾತ್ ಮೇಲೆ ಅಡ್ಡಾಡೋದ್ರಿಂದ ಯಾವುದೇ ಟೈಮ್ನಲ್ಲಿ ಏನಾದ್ರೂ ಒಂದು ಅನಾಹುತ ಆಗೋ ಚಾನ್ಸ್.
ಇದ್ದಾರೋ ಇಲ್ಲ ಗೊತ್ತಿಲ್ಲ, ಈ ರೋಡ್ನಲ್ಲಿ ತಿರ್ಗಾಡ್ತಾರೋ ಅಥವಾ ಇಲ್ಲ ಗೊತ್ತಿಲ್ಲ. ಅವ್ರ ಜವಾಬ್ದಾರಿ ಎತ್ತು ಕೆಲಸ ಮಾಡಿದ್ರೆ ಈ ರೀತಿ ಏನೂ ಆಗೋದಿಲ್ಲ.
ಅದು ಅಂದ್ರೆ ರುಟೀನ್ ವರ್ಕ್ ಅದು, ಪ್ರತಿ ಮಾಡಲೇಬೇಕು ಅದು.
ಮೇಂಟೆನೆನ್ಸ್ ಮಾಡೋದಿಲ್ಲ ಸರ್, ಮೇಂಟೆನೆನ್ಸ್ ಮಾಡೋದಿಲ್ಲ, ನಾವೇ ನೋಡಿದ್ದೇವೆ.
ಆದ್ರೆ ಟೆಂಡರ್ ಆದವರು ಏನು ಮಾಡಿಲ್ಲ ಅಂದ್ರೆ ಆ ದುಡ್ಡು ಎಲ್ಲಿ ಹೋಗುತ್ತೆ ಮೇಲೆ?
ಮಾಡೋದಿಲ್ಲ.
ನಾವು ಪ್ರತಿಭಟನೆ ಮಾಡಿದಾಗ್ಲೇನೆ ಅದಕ್ಕೆ ಕೆಲಸ ಆಗತಕ್ಕಂಥದ್ದು ಹಂತದಲ್ಲಿ ಈ ತರ ವಿಧಾನಗಳಿದ್ದಾವ ಹೇಗೆ ಅಂತ ತಿಳಿಸ್ಬೇಕು ನಮಗೆ.
ಅಂದ್ರೆ ನಾನು ಹೇಳ್ಬಿಟ್ಟು ಮಾಡಿಸ್ಕೊಡ್ತೇನೆ. ಈಗ ಏನು ಹೇಳಿದ್ರು ಅವನು ಈಗ.
ಸರ್, ಯಾವಾಗಿಂದ ಸ್ಟಾರ್ಟ್ ಸರ್?
ಪೂರ್ತಿ ಹೊಂಡ ಧೂಳುಗಳಿಂದ ತುಂಬಿಕೊಂಡಿದೆ. ಇದರಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಇದು ಕಾಲೇಜ್ ರಸ್ತೆ ಅಂತಾನೆ ಫೇಮಸ್. ಇದರಲ್ಲಿ ಸಣ್ಣ ಮಕ್ಕಳ ಶಾಲೆಯಿಂದ ಹಿಡಿದು ಎಲ್ಲ ಡಿಗ್ರಿ ಶಾಲೆ ಕಾಲೇಜ್ ತನಕನೂ ಇದೆ. ಇಲ್ಲಿ ದಿವಸ 1000ಕ್ಕೂ ಹೆಚ್ಚು ಜನ ಮಕ್ಕಳು ಓಡಾಡ್ತಿದ್ದಾರೆ, ದಿವಸ ಓಡಾಡ್ತಾರೆ ಕೂಡ. ಅದ್ರ ಜೊತೆಯಲ್ಲಿ ಹೈಯೆಸ್ಟ್ ಗಾಡಿಗಳು ಓಡಾಡ್ತದೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಸಿರ್ಸಿಯ ಪ್ರತಿಷ್ಠಿತ ಹಾಸ್ಪಿಟಲ್ TSS ಇಲ್ಲೇ ಇದೆ. ಆದ್ರೆ ಈ ರಸ್ತೆ ಪೂರ್ತಿ ಹದಗೆಟ್ಟೋಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಈ ಅಧಿಕಾರಿಗಳು ಏನ್ ಕ್ರಮ ಕೈಗೊಂಡಾರೆ? ಯಾಕೆಂತಂದ್ರೆ ಅಧಿಕಾರಿಗಳಿಗೆ ಕೇಳಿದಾಗ ಅವ್ರು ಹೇಳ್ತಿದ್ದಾರೆ ಆಗಸ್ಟ್ಗೆ ಅವರಿಗೆ ಟೆಂಡರ್ ಆಗಿದೆ ಅಂತ ಒಬ್ಬ ವ್ಯಕ್ತಿಗೆ. ಆ ಟೆಂಡರ್ ಆಗಿದ ವ್ಯಕ್ತಿ ರಸ್ತೆ ರಿಪೇರಿ ಮಾಡೋದು ಸಹ ಇಲ್ಲಿ ರಸ್ತೆ ಬಗ್ಗೆ ವಿಚಾರಣೆ ಮಾಡಲಿಲ್ಲ. ಯಾಕೆಂತಂದ್ರೆ ಅಲ್ಲುಂಟು ಇದು ಮಾಡ್ತಾರೋ ಇಲ್ಲೋ, ಅಥವಾ ರಸ್ತೆ ಮರು ಡಾಂಬರೀಕರಣ ಮಾಡ್ತಾರೋ ಅಥವಾ ಇದು ಡಾಂಬರೀಕರಣನೇ ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂತಂದ್ರೆ ಇದು ಒಂದ್ಸಲ ಈ ರಸ್ತೆ ಓಡಾಡಿದ್ರೆ ಗೊತ್ತಾಗ್ತದೆ, ಇದು ಮರು ಡಾಂಬರೀಕರಣ ಮಾಡ್ಲಿಕ್ಕೂ ಬರಲ್ಲ, ಇದು ಡಾಂಬರೀಕರಣನೇ ಮಾಡ್ಬೇಕು. ಆದ್ರೆ ನೀನ್ ಯಾವಾಗ ಮಾಡಿ ಮುಗಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಈಗ ಟೆಂಡರ್ ಪ್ರಕ್ರಿಯೆ ಮುಗಿದು ಅದ್ರದ್ದು ವರ್ಕ್ ಆರ್ಡರ್ ಕೊಟ್ಟು ಈಗ 4 ತಿಂಗಳಾಯ್ತು ಅಂತ ಈಗ ನಮ್ಗೆ ಈಗ ಮಾಹಿತಿ ಬಂದಿದೆ. ಈಗ AEE ಅವ್ರಿಗೆ ನಾವು ಸ್ಪಾಟಿಗೆ ಬರ್ಲಿಕ್ಕೆ ಹೇಳಿದೀವಿ. ಅವರು ಈಗ ನಾವು ಹೆಚ್ಚು ಕಡಿಮೆ ಸುತ್ತಮುತ್ತಲು ಇರುವಂತ ಎಲ್ಲ ಊರು ನಾಗರಿಕರು ಅಷ್ಟು ಜನ ಸೇರ್ಕೊಂಡಿದೀವಿ. ಇವತ್ತು ಈ ರಸ್ತೆ ಪರವಾಗಿ ನಾವೆಲ್ಲ ಒಂದು ವಿಚಾರ ಮಾಡಿದೀವಿ. ಏನಂತಂದ್ರೆ ಇವತ್ತು AW ಅವರು ಬಂದು ನಮ್ಗೆ ಕರೆಕ್ಟಾಗಿ ಮಾಹಿತಿ ಕೊಡ್ಬೇಕು, ಅಥವಾ ಇಂಜಿನಿಯರ್ ಅಭಿಯಂತರವ್ರು ಬಂದು ನಮಗೆ ಕರೆಕ್ಟಾಗಿ ಮಾಹಿತಿ ಕೊಡ್ಬೇಕು ಈ ವಿಷಯವಾಗಿ ಏನಾಗಿದೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ.
ಟೆಂಡರ್ ಆಗಿದೆ, ಆಗಸ್ಟ್ಗೆ ವರ್ಕ್ ಆರ್ಡರ್ ಕೊಟ್ಟಿದ್ರು. ಬಟ್ ಏನಾಗಿದೆ ಅಂದರೆ ನಿಮಗೆ ಗೊತ್ತಿದೆ, ಈ ಸರಿ ಮಳೆಗಾಲನೂ ಬೇಗ ಸ್ಟಾರ್ಟ್ ಆಯಿತು, ಮತ್ತು ಇನ್ನೂ ಕೂಡ ಬರ್ತಾನೆ ಇದೆ. ಈ ಮಳೆಗಾಲ ಇನ್ನೂ ಆವಾಗ ಆವಾಗ ಮಧ್ಯ ಮಧ್ಯದಲ್ಲಿ ಒಂದು ಬರ್ತಾನೆ ಇದೆ. ಸ್ವಲ್ಪ ಮಳೆಗಾಲ ಕಡಿಮೆ ಆದ ತಕ್ಷಣ, ಅಂದರೆ ಇನ್ನು ಮೋಸ್ಟ್ಲಿ ಇನ್ನೊಂದು ವೀಕಲ್ಲಿ ನಾವು ಸ್ಟಾರ್ಟ್ ಮಾಡಿಸ್ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ. ಕೇಳ್ರಿ, ಫೆಬ್ರವರಿಗೆ ಟೈಮ್ ಐತೆ. ನಾವು ಅಂದ್ರೆ ನಾನು ಹೇಳ್ಬಿಟ್ಟು ಮಾಡಿಸ್ಕೊಡ್ತೇನೆ. ಈಗ ಏನು ಹೇಳಿದ್ರು ಅವ್ನು ಈಗ
ಸರ್, ಯಾವಾಗಿಂದ ಸ್ಟಾರ್ಟ್ ಮಾಡ್ಬೋದು?
ಸರ್, ಈಗ ನೀವೇ ನಮ್ಗೊಂದು ಭರವಸೆ ಕೊಡಿ, ಆ ಭರವಸೆ ತಗೊಂಡು ನಾವು ಹೋಗ್ತೀವಿ. ಆ ಡೇಟ್ ತನಕ ಈ ವೀಕ್ ಅಂದ್ರೆ ಸರ್ ಇವತ್ತು ತಾರೀಕು ಎಷ್ಟು ಹೇಳಿ?
ಇದೊಂದು ವೀಕ್ ಟೈಮ್ ಕೊಡಿ. ಇದೊಂದು ವೀಕ್
ತಾರೀಕು ಇವತ್ತು 10 ಅಂದ್ರೆ 17ನೇ ತಾರೀಕು,
ನಾವು 17ನೇ ತಾರೀಕು, 17ನೇ ತಾರೀಕು ಒಳಗೆ ಕೆಲಸ ಸ್ಟಾರ್ಟ್
ಖಂಡಿತ ಖಂಡಿತ ಸ್ಟಾರ್ಟ್.
17 ತಾರೀಕು ಒಳಗೆ ನಿಮ್ಗೆ.
ಆಗುತ್ತೆ. ಮನವಿಗೆ AW ಅವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟರು. 17ನೇ ತಾರೀಕು ಒಳಗೆ ಸ್ಟಾರ್ಟ್ ಮಾಡಿಸ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಹೋಗಿದ್ದಾರೆ. ಅಲ್ಲಿ ತನಕ ನಾವು ಊರ್ ಜನ ಎಲ್ಲ ಶಾಂತಿಯುತವಾಗಿ ಕಾಯ್ತೀವಿ, ನಿರ್ಧಾರವನ್ನ ಗ್ಯಾರಂಟಿ ತಗೊಳ್ತೀವಿ. ಯಾಕೆಂತಂದ್ರೆ ನಮ್ಮ ಮುಂದಿನ ದಿನಗಳಲ್ಲಿ ಈ ರಸ್ತೆಯಲ್ಲಿ ಓಡಾಟ.
ಇಂದು ಜೆಪಿ ಭವನ ಬೆಂಗಳೂರಿನಲ್ಲಿ ಕೇಂದ್ರದ ಬೃಹತ್ ಕೈಗಾರಿಕಾ ಮತ್ತು ಸಾರ್ವಜನಿಕ ಉದ್ಯಮಗಳ ಸಚಿವರಾದ ನಮ್ಮ ಪಕ್ಷದ ಮಾನ್ಯ ಎಚ್.ಡಿ. ಕುಮಾರಸ್ವಾಮಿಯವರನ್ನು ಭೇಟಿ ಮಾಡಿ ಅಡಿಕೆ ಬೆಳೆಗಾರರ ಸಮಸ್ಯೆ ಕುರಿತು ಚರ್ಚಿಸಿ ಎಲೆಚುಕ್ಕಿ ಹಾಗೂ ಅಡಿಕೆ ಕೊಳೆ ರೋಗದಿಂದ ಉಂಟಾದ ಹಾನಿಗೆ ನಮ್ಮ ಭಾಗದ ಅಡಿಕೆ ಬೆಳೆಗಾರರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಪರಿಹಾರ ನೀಡಲು ವಿನಂತಿಸಿ ಮನವಿ ಪತ್ರ ನೀಡಲಾಯಿತು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.